ಜೋಯಿಡಾ ತಾಲೂಕಿನ ಹಪ್ಕರ್ಣಿಯಲ್ಲಿ ವಿಷ್ಣು ವೇಳಿಪ್ ಅವರ ಮನೆಯಲ್ಲಿ ಪುಗುಡಿ ನೃತ್ಯದೊಂದಿಗೆ ಗಣಪತಿಯ ಆರಾಧನೆ. ಕುಣಬಿ ಬುಡಕಟ್ಟು ಸಮುದಾಯದ ಕುಟುಂಬಗಳೇ ಹಾಗೆ ಸಂಸ್ಕೃತಿ, ಸಂಸ್ಕಾರ, ದೇವರ ಆರಾಧನೆಗಳಿಗೆ ಮೊದಲ ಆದ್ಯತೆಯನ್ನು ನೀಡುತ್ತಾ ಬಂದಿರುವ ಸಮುದಾಯವದು. ಎಲ್ಲರನ್ನೂ ಗೌರವಿಸುವ ಗುಣ ಸಂಸ್ಕೃತಿಯನ್ನು ಹೊಂದಿರುವ ಸಮುದಾಯ ಎನ್ನುವುದನ್ನು ಎಲ್ಲರೂ ಒಪ್ಪಿಕೊಳ್ಳಬೇಕು. ಕುಣಬಿ ಬುಡಕಟ್ಟು ಸಮುದಾಯದಲ್ಲಿರುವ ಒಗ್ಗಟ್ಟು, ಪರಸ್ಪರ ಅನ್ಯೋನ್ಯತೆ ಮಾತ್ರ ಅಭಿನಂದನೀಯ. ಪ್ರತಿಯೊಂದು ಪೂಜಾ ಕಾರ್ಯಕ್ರಮಗಳಲ್ಲಿ ದೇವರನ್ನು ಭಜನೆ, ಕುಣಿತ ಭಜನೆ, ವಿವಿಧ ನೃತ್ಯ ಪ್ರಕಾರಗಳ ಮೂಲಕ ಸ್ತುತಿಸುವ ಮತ್ತು ಭಜಿಸುವ ರೀತಿ ಮಾತ್ರ ಭಕ್ತಿ ಪ್ರಧಾನವಾಗಿದೆ. ಅಂತೆಯೇ ತಾಲೂಕಿನ ಕುಂಬಾರವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹಪ್ಕರ್ಣಿಯಲ್ಲಿ ಸಾಮಾಜಿಕ ಹೋರಾಟಗಾರರಾದ ವಿಷ್ಣು ವೇಳಿಪ್ ಅವರ ಮನೆಯಲ್ಲಿ ತಮ್ಮ ಪೂರ್ವಜರಿಂದ ಬಳುವಳಿಯಾಗಿ ಬಂದಿರುವ ಚೌತಿ ಕಾರ್ಯಕ್ರಮ ಇಂದಿಗೂ ಕೂಡ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಯುತ್ತಿದೆ. ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಐದು ದಿನಗಳವರೆಗೆ ವಿಷ್ಣು ವೇಳಿಪ್ ಅವರ ಮನೆಯಲ್ಲಿ ಪ್ರತಿದಿನ ವಿವಿಧ ಪ್ರಕಾರಗಳಲ್ಲಿ ಪೂಜಾರಾಧನೆಗಳನ್ನು ನೆರವೇರಿಸಲಾಯಿತು. ಎಲ್ಲದಕ್ಕೂ ಮುನ್ನ ವಿಷ್ಣು ವೇಳಿಪ್ ಹಾಗೂ ಅವರ ಕುಟುಂಬಸ್ಥರೇ ಸೇರಿ ಗಣಪತಿಯ ಮಂಟಪವನ್ನು ಸನಾತನ ಸಂಸ್ಕೃತಿಯಂತೆ ರಚಿಸಿ ಗಣಪತಿಯನ್ನು ಪ್ರತಿಷ್ಠಾಪಿಸಿರುವುದು ವಿಶೇಷ. ವಿಷ್ಣು ವೆಳಿಪ್ ಅವರ ಮನೆಯಲ್ಲಿ ಚೌತಿ ಬಂದರೆ ಸಂಭ್ರಮವೇ ಸಂಭ್ರಮ. ಕುಟುಂಬದ ಎಲ್ಲ ಸದಸ್ಯರು ಸಕ್ರಿಯವಾಗಿ ಈ ಚೌತಿಯ ಆರಾಧನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೆ. ಕುಟುಂಬದ ಮಹಿಳಾ ಸದಸ್ಯರೆಲ್ಲರೂ ಪ್ರತಿ ವರ್ಷದಂತೆ ಈ ಬಾರಿಯೂ ಪುಗುಡಿ ನೃತ್ಯದ ಮೂಲಕ ಗಣಪತಿಯನ್ನು ಆರಾಧನೆ ಮಾಡಿ ಗಮನ ಸೆಳೆದರು. ಆಧುನಿಕತೆಯನ್ನು ಎಲ್ಲಿಯೂ ಸ್ಪರ್ಶಿಸದೆ ತಮ್ಮ ಅನಾದಿ ಕಾಲದಿಂದ ಬಂದ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸಿ ಬೆಳೆಸುವ ಮೂಲಕ ತನ್ನದೇ ಆದಂತಹ ಹಿರಿಮೆ ಗರಿಮೆಯನ್ನು ಹೊಂದಿರುವ ಬುಡಕಟ್ಟು ಕುಣಬಿ ಸಮುದಾಯ ಬಾಂಧವರಿಂದ ನಡೆಯುವ ದೇವರ ಪೂಜಾ ಕಾರ್ಯಕ್ರಮಗಳು ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ಪರಿಣಾಮಕಾರಿ ಎನ್ನುವಂತೆ ವಿಷ್ಣು ವೆಳಿಪ್ ಅವರ ಮನೆಯಲ್ಲಿಯೂ ಶ್ರೀ ಗಣೇಶನ ಆರಾಧನೆ ನಡೆದು ನಿನ್ನೆ ರಾತ್ರಿ ಮಹಾಪೂಜೆ, ಆ ನಂತರ ಮಹಾಮಂಗಳಾರತಿಯಾದ ಬಳಿಕ ವಿಸರ್ಜನಾ ಕಾರ್ಯಕ್ರಮ ಜರುಗಿತು. ಐದು ದಿನಗಳ ಸಂಭ್ರಮ ಸಡಗರದ ಹಾಗೂ ಶ್ರದ್ಧಾಭಕ್ತಿಯ ಈ ಪೂಜಾ ಕಾರ್ಯಕ್ರಮದಲ್ಲಿ ವಿಷ್ಣು ವೆಳಿಪ್ ಸೇರಿದಂತೆ ಅವರ ಕುಟುಂಬದ ಸದಸ್ಯರಾದ ರಾಹುಲ್ ವೆಳಿಪ್, ರೋಹನ್ ವೆಳಿಪ್, ಮಾಂತೇಶ್ ವೆಳಿಪ್, ಆನಂದ್ ವೆಳಿಪ್, ಶ್ರೀಕಾಂತ್ ವೆಳಿಪ್, ಪ್ರಮೋದ್ ವೆಳಿಪ್, ವಾಮನ್ ವೆಳಿಪ್, ಗಣಪತಿ ವೆಳಿಪ್ ಹಾಗೂ ಕುಟುಂಬದ ಮಹಿಳಾ ಸದಸ್ಯರು ಮತ್ತು ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿ ಶ್ರೀ ಗಣಪನ ಕೃಪೆಗೆ ಪಾತ್ರರಾದರು. ಭಜನಾ ಕಾರ್ಯಕ್ರಮದಲ್ಲಿ ಸ್ಥಳೀಯರು ಭಾಗವಹಿಸಿದ್ದರು.
चांदणी तू माझी राणी.
लांडेच्या रस्त्यात घोड्याच्यो घुड्यो, लांडेच्या रस्त्यात घोड्याच्यो घुड्यो.
लांडेच्या रस्त्यावर घोड्याच्यो घुड्यो, लांडेच्या रस्त्यावर घोड्याच्यो घुड्यो.
पिटी पिटी चलता लांडेचे चले, पिटी पिटी चलता लांडेचे चले.
पिटी पिटी चलता लांडेचे चले, पिटी पिटी चलता लांडेचे चले.
चांदणी गो चांदणी तू माझी राणी, चांदणी गो चांदणी तू माझी राणी.
चांदणी गो चांदणी तू माझी राणी, चांदणी गो चांदणी तू माझी राणी.
लांडेच्या रस्त्यात घोड्याच्यो घुड्यो, लांडेच्या रस्त्यात घोड्याच्यो घुड्यो.
लांडेच्या रस्त्यावर घोड्याच्यो घुड्यो, लांडेच्या रस्त्यावर घोड्याच्यो घुड्यो.
पिटी पिटी चलता लांडेचे चले, पिटी पिटी चलता लांडेचे.